ಒಂದಾನೊಂದು ಕಾಡಿನಲ್ಲಿ ಒಂದು ಸಿಂಹಕ್ಕೆ ಹೊಟ್ಟೆ ಬಹಳ ಹಸಿದಿತ್ತು. ಅದು ಆಹಾರ ಹುಡುಕುತ್ತಾ ಕಾಡಿನಲ್ಲಿ ಅಲೆಯುತ್ತಿತ್ತು. ಹೀಗೆ ಸಾಗುತ್ತಿರುವಾಗ ಸಿಂಹ ಒಂದು ನರಿಯನ್ನು ನೋಡುತ್ತದೆ. ನರಿ ಭಯದಿಂದ ನಡುಗುತ್ತಿದ್ದರೂ ತಕ್ಷಣ ಒಂದು ಯುಕ್ತಿ ಯೋಚಿಸಿ ಅದು ಸಿಂಹಕ್ಕೆ ಹೇಳಿತು, ಹೋ ರಾಜ, ನಿನ್ನಂಥ ಬಲಿಷ್ಠ ಸಿಂಹಕ್ಕೆ ನಾನು ಒಬ್ಬನೇ ಸಾಕಾಗುವುದಿಲ್ಲ. ನನ್ನ ಹಿಂದೆ ಒಂದು ದೊಡ್ಡ ಮೃಗ ಬರುತ್ತಿದೆ. ಅದನ್ನು ತಿಂದರೆ ನಿನಗೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತದೆ ಅಂತ ನರಿ ಸಿಂಹಕ್ಕೆ ಹೇಳುತ್ತದೆ. ಸಿಂಹ ಆ ನರಿಯ ಮಾತನ್ನು ನಂಬುತ್ತದೆ. ಆ ಮಾತನ್ನು ನಂಬಿ ಸಿಂಹ ನರಿಯನ್ನು ಬಿಟ್ಟಿತು ಮತ್ತು ಬಾ, ತೋರಿಸು ಆ ಮೃಗವನ್ನು ಎಂದಿತು. ನರಿ ತುಂಬ ಭಯಪಡುತ್ತಾ ಸಿಂಹವನ್ನು ಒಂದು ಬಾವಿಯ ಬಳಿ ಕರೆದೊಯ್ಯುತ್ತದೆ. ಬಾವಿಯೊಳಗೆ ನೀರು ತುಂಬಿತ್ತು. ನರಿ ಸಿಂಹಕ್ಕೆ ಹೇಳಿತು, ಇಲ್ಲಿ ನೋಡು, ಅದು ನಿನಗಿಂತಲೂ ದೊಡ್ಡ ಮೃಗ. ಸಿಂಹ ಬಾವಿಯೊಳಗೆ ನೋಡಿದಾಗ ತನ್ನದೇ ಪ್ರತಿಬಿಂಬವನ್ನು ನೋಡಿ ಕೋಪಕ್ಕೆ ಬಂತು. ಇವನೇನಾ ನನಗೆ ಸವಾಲು ಹಾಕುವವನು ಎಂದು ಅಂದುಕೊಂಡು ಬಾವಿಯೊಳಗೆ ಹಾರಿತು. ಸಿಂಹ ನೀರಿನಲ್ಲಿ ಮುಳುಗಿ ಹೋಯಿತು. ನರಿ ಬುದ್ಧಿಯಿಂದ ತನ್ನ ಜೀವ ಉಳಿಸಿಕೊಂಡಿತು. ಈ ಕಥೆಯಿಂದ ನಾವು ಸಂಕಷ್ಟದಲ್ಲಿ ಬುದ್ಧಿ ಮತ್ತು ಯುಕ್ತಿ ಜೀವ ಉಳಿಸಬಲ್ಲದು ಎಂಬುದನ್ನು ತಿಳಿಯುತ್ತೇವೆ. ಈ ಕತೆ ನಿಮಗೆಲ್ಲ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ಮಾರಲ್ ಸ್ಟೋರಿಗಳಿಗಾಗಿ ಹಾರ್ಟ್ ಅಂತ ಕಮೆಂಟ್ ಮಾಡಿ. Thank you for watching.